ಕೇವಲ 4 ದಿನದಲ್ಲಿ ಸುಮಾರು 90ರಿಂದ 95%ಅಷ್ಟು ಪಿಗ್ಮೆಂಟೇಷನ್ ವಾಸಿ ಮಾಡಿರೋದು ವಿಡಿಯೋ ಇವತ್ತಿಂದು, ವಿತ್ ಪ್ರೂಫ್. ನಾನೇ ನಿಂತು ಆ ರೆಮಿಡಿನ ಮಾಡಿರೋದು, ನಾನೇ ಸ್ವತಃ ನಿಂತು ಮಾಡಿದ್ದೀನಿ ಆ ರೆಮಿಡಿನ. So welcome to Hema Nagaraj Vlogs. ನಾನು ಹೇಮಾ. ಪಿಗ್ಮೆಂಟೇಷನ್ ಹೋಗೋದೇ ಇಲ್ಲ, ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ರೇ ಹೋಗೋದು. ಅಷ್ಟು ಖರ್ಚು ಮಾಡಿದ್ರೂ ಹೋಗಿಲ್ಲ ಅಂತ ನಮ್ಮ ಸಬ್ಸ್ಕ್ರೈಬರ್ಗಳೇ ನಮ್ಮ ಚಾನಲಲ್ಲಿ ಬಂದು ಹೇಳಿದ್ದಾರೆ. ಅವ್ರದ್ದು ಸ್ಕ್ರೀನ್ಶಾಟು ಇದೆ ವಿತ್ ಪ್ರೂಫ್. ಇವತ್ತಿನ ವಿಡಿಯೋ ನಾನೇ ನಮ್ಮ ಸಬ್ಸ್ಕ್ರೈಬರ್ಗೆ ನಾನೇ ರೆಮಿಡಿನ ಮಾಡಿದ್ದೀನಿ. Yet again welcome to Hema Nagaraj Vlogs. ನಾನು ಹೇಮಾ. ಯಾವುದೋ ಊಹಾಪೋಹಗಳು ಇಲ್ಲ ಇಲ್ಲಿ, ಎಲ್ಲ ವಿತ್ ಪ್ರೂಫ್. ಸೊ ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಯಾಕಂದರೆ ಸುಮಾರು ಜನ ವಾಸಿ ಮಾಡ್ಕೊಳ್ತಿದ್ದಾರೆ. ಅದ್ರ ಮೇಲೆ ನೆಗೆಟಿವ್ ಹಾಕ್ತಿದ್ರೆ ಅದು ನಿಮ್ಮಿಷ್ಟ, ನಾನೇನೂ ಹೇಳೋಕ್ಕೋಗಲ್ಲ. ನೀವು ಹಾಕ್ಕೊಂಡೇ ಹೋಗಿ, ನಾವು ಪ್ರೂಫ್ ಕೊಡ್ತಾನೆ ಹೋಗ್ತಾ ಇರ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸಬ್ಸ್ಕ್ರೈಬರ್ಗೆ ನಾನೇ ನಿಂತು ರೆಮಿಡಿ ಮಾಡಿದ್ದೀನಿ. ಅವ್ರಿಗಿರೋದು ಸ್ಪಾಟ್ ಪಿಗ್ಮೆಂಟೇಷನ್. ಇದು ಸುಮಾರು 4ರಿಂದ 5ನೇ ಸಿಟ್ಟಿಂಗ್, ನಾಲ್ಕನೇ ಸಿಟ್ಟಿಂಗ್ ಇದು. ನಾಲ್ಕನೇ ಸಿಟ್ಟಿಂಗ್ ಅವ್ರಿಗೆ ನಾನು ಮಾಡಿರೋದು. ಯೆಟ್ ಅಗೇನ್ ಸ್ಪಾಟ್ ಪಿಗ್ಮೆಂಟೇಷನ್ಗೆ ಯಾವ ರೀತಿ ಟ್ರೀಟ್ಮೆಂಟ್ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಬನ್ನಿ. ಅವರು ಫಸ್ಟ್ ಟ್ರೀಟ್ಮೆಂಟ್ ಮಾಡಿದಾಗಲೂ ನಾನೇ ಟ್ರೀಟ್ಮೆಂಟ್ ಮಾಡಿದ್ದು, ಅದರದ್ದು ವೀಡಿಯೋ ಇದೆ. ನಿಮಗೆ ಡೀಟೇಲ್ ಡಿಸ್ಕ್ರಿಪ್ಷನ್ ಬೇಕು ಅಂದರೆ ಆ ವಿಡಿಯೋ ಚೆಕ್ ಮಾಡಿ. ಓಕೆ, ಯಾವುದು ಅಂತ ಕೇಳಿದ್ರೆ ನಾನು ಲಿಂಕ್ ಕೊಡ್ತೀನಿ ನೋಡಿ. ಆ ವಿಡಿಯೋಗೂ ಈ ವಿಡಿಯೋಗೂ ಎಷ್ಟು ಡಿಫ್ರೆನ್ಸಸ್ ಇದೆ, ಎಷ್ಟು ಡಿಫ್ರೆನ್ಸಸ್. ಅದ್ರ ಕ್ಲಿಪ್ಪಿಂಗ್ಸು ಹಾಕ್ತೀನಿ, ಹಳೆ ವಿಡಿಯೋದು ಕ್ಲಿಪ್ಪಿಂಗ್ಸು ಹಾಕ್ತೀನಿ. ಸ್ಪಾಟ್ ಪಿಗ್ಮೆಂಟೇಷನ್ ನನಗೆ ಲೇಟಾಗಿ ಹೋಯಿತು, ಅವ್ರಿಗೆ ಬೇಗ ವಾಸಿ ಆಗ್ತಿದೆ, ಬೇಗ ವಾಸಿ ಆಗ್ತಿದೆ. ನನಗೆ ಸ್ವಲ್ಪ ಲೇಟ್ ಆಯಿತು. ಯಾಕೆ ಅಂದರೆ ನಾನು ಆ್ಯಂಟಿ ಆಕ್ಸಿಡೆಂಟ್ ಏನು ನಲ್ಲಿಕಾಯಿ ಎಲ್ಲ ಅಷ್ಟೊಂದು ತಿಂತಾ ಇರಲಿಲ್ಲ. ಸೊ ನಾನು ನಮ್ಮ ಸಬ್ಸ್ಕ್ರೈಬರ್ ನೋಡಿ, ಅವರ ಊಟದ ರೂಢಿ ನೋಡಿ ನಾನು ಸ್ಟಾರ್ಟ್ ಮಾಡಿದೆ. ಅದಕ್ಕೆ ಅವ್ರಿಗೆ ಬೇಗ ವಾಸಿಯಾಗಿರೋದು. ಅಷ್ಟೇ ಡಿಫ್ರೆನ್ಸ್ ನನಗೆ ಅವ್ರಿಗೆ ಇರೋದು. ನನಗೆ 45 ದಿನ ಮೇಲೆ ತಗೊಳ್ತು, 45 to 60 days. ಆದರೆ ನಮ್ಮ ಸಬ್ಸ್ಕ್ರೈಬರ್ಗೆ ಆಲ್ಮೋಸ್ಟ್ 4 to 5 days. ಯಾಕೆ ಅಂತ ಹೇಳಿದೆ ನಾನು. ಯಥೇಚ್ಛವಾಗಿ ನಲ್ಲಿಕಾಯಿನ ತಿಂತಾರೆ, ದಿನ ಫ್ರೂಟ್ಸ್ ಇರುತ್ತೆ, ಒಂದು ಪಪ್ಪಾಯ, ಒಂದು ಸೇಬೆ ಹಣ್ಣು, ಒಂದು ಪಚ್ಚಬಾಳೆಹಣ್ಣು, ಯಾವುದಾದ್ರೂ ಒಂದು ಫ್ರೂಟ್ಸ್. ಆಮೇಲೆ ರಾತ್ರಿ ಊಟ ತೀರಾ ಕಮ್ಮಿ, ಅದು 7, 7:30 ಒಳಗೆ. ಅದ್ರ ಮೇಲಾಯಿತು ಅಂದರೆ ಅವ್ರು ಊಟನೇ ಮಾಡೋಲ್ಲ. ಬಟ್ ನಾವು ಊಟ ಮಾಡ್ತೀವಿ, ಅಚ್ಚುಕಟ್ಟಾಗಿ ಊಟ ಮಾಡ್ತೀವಿ. ಸೊ ಇವೆಲ್ಲ ನಮ್ಮ ಹೆಲ್ತ್ಗೆ ಇಂಪ್ಯಾಕ್ಟ್ ಆಗುತ್ತೆ. ಸೊ ಇದನ್ನು ಚಿಕ್ಕ ಚಿಕ್ಕ ಚೇಂಜಸ್ಸು ನಾನು ಸ್ಟಾರ್ಟ್ ಮಾಡಿದ್ದೀನಿ. ರಾತ್ರಿ ಹೊತ್ತು ಬೇಗ ಊಟ ಮಾಡೋದು, ರಾತ್ರಿ ಹೊತ್ತು ಸ್ವಲ್ಪ ಪಪ್ಪಾಯ ಅದು ಇದು ತಿನ್ನೋದು, ಸಾಯಂಕಾಲದ ಹೊತ್ತು 2 ಟೈಮ್ ಕಾಫಿ ಕುಡಿತಿದ್ದೆ, 1 ಟೈಮ್ ಕಾಫಿ ಕಟ್ ಮಾಡಿದ್ದೀನಿ. ಇವೆಲ್ಲ ಸೀಕ್ರೆಟ್ಸು ನನ್ನ ಫೇಸ್ ಗ್ಲೋಗೆ. ಓಕೆ, ಸೊ ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವೀಡಿಯೋಗೆ ಹೋಗೋಣ. ಸೊ ಇವತ್ತಿನ ವೀಡಿಯೋ ನೋಡಿ ನೀವೇ ಅಂತೀರ ಹೇಮಾ ವಿತ್ ಪ್ರೂಫ್. ಓಕೆನಾ? ಸೊ ಯಾವ ರೀತಿ ಏನೇನು ರೆಮಿಡಿ ಮಾಡಿದೆ, ಏನೇನು ಪ್ಯಾಕ್ ಮಾಡಿದೆ ಎಲ್ಲ ಒಂದ್ಸಲ ನೋಡ್ಕೊಂಬಂದ್ಬಿಡಿ. ಓಕೆನಾ ಫ್ರೆಂಡ್ಸ್, ಇಲ್ಲಿ ನಾನೊಂದು ಅರ್ಧ ಚಮಚದಷ್ಟು, ಅರ್ಧದಿಂದ ಮುಕ್ಕಾಲು ಚಮಚದಷ್ಟು ತುಳಸಿ ಪುಡಿ ತೊಗೊಂಡಿದ್ದೀನಿ. ತುಳಸಿ ಪುಡಿ ಜಾಗದಲ್ಲಿ ನೀವು ಒರಿಜಿನಲ್ ತುಳಸಿ ಎಲೆಗಳನ್ನೇ ತೊಗೊಂಡ್ರೆ ಚೆನ್ನಾಗಿರತ್ತೆ ಇನ್ನು. ಓಕೆ, ಇದು ಅದೇ ರಿಸಲ್ಟ್ ಕೊಡುತ್ತೆ. ಸೊ ಇದಕ್ಕೆ ನಾನು ಪೇಸ್ಟ್ ಮಾಡ್ಕೊಳ್ತಿಲ್ಲ, ಪೇಸ್ಟಿನ ಇನ್ನೂ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತಿದ್ದೀನಿ. ಕ್ಲೆನ್ಸಿಂಗ್ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಪೇಸ್ಟ್ಗಿನ ಅಂದರೆ ಇವಾಗ ಒಂದು ಅರ್ಧ ಚಮಚ ಪುಡಿ ಅಂದರೆ ನೀವು ಒಂದು ಚಮಚ, ಮುಕ್ಕಾಲಿಂದ ಒಂದು ಚಮಚದಷ್ಟು ಕುಡಿಯೋ ನೀರು ಹಾಕ್ಕೊಂಡು ಇದನ್ನು ತೆಳ್ಳಗೆ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಸೌಂಡ್ ಇದೆ ಫ್ರೆಂಡ್ಸ್, ಸಾರಿ. ಸೊ ನೋಡಿ ಯಾಕೆ ಅಂತ ಹೇಳ್ತೀನಿ. ಈಗಾಗಲೇ ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ದೆ, ಎಷ್ಟು ಸ್ಪಾಟ್ ಪಿಗ್ಮೆಂಟೇಷನ್ ಇದೆ ಏನು ಅಂತ ಎಲ್ಲ ಕ್ಲಿಪ್ಪಿಂಗ್ಸ್ ಆ್ಯಡ್ ಆನ್ ಮಾಡ್ತೀನಿ. ಓಕೆನಾ? ನೋಡಿ, ಇದು ತೆಳ್ಳಗೆ ಮಾಡ್ಕೊಂಡು ಈಗ ಮಾಡ್ಕೊಂಡಿರೋದನ್ನ ಒಂದು 5 ನಿಮಿಷ ಇದು ರೆಸ್ಟ್ ಆಗಲಿ, ಯಾಕಂದರೆ ಇದು ಪುಡಿ ಆಯಿತಾ. ಈಗ ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ಬೇಕು. ಈಗಾಗಲೇ ನಾನು ವೀಡಿಯೋಲಿ ವಿತ್ ಪ್ರೂಫ್ ಹೇಳಿದ್ದೀನಿ. ಇಂಕ್ ನಟ್ ಅಂದರೆ ಕಡುಕಾಯಿ ಅಥವಾ ಹಳೆಕಾಯಿ ಅಂತ ಹೇಳ್ತಾರೆ. ಇದು ನಮ್ಮ ಆಯುರ್ವೇದಿಕ್ ಶಾಪ್ ಇದರಲ್ಲಿ ಸಿಗುತ್ತೆ, ಆಯುರ್ವೇದಿಕ್ ಬ್ರ್ಯಾಂಡ್ ಅವ್ರದ್ರಲ್ಲಿ ಸಿಗುತ್ತೆ. ಬೇಕಿದ್ರೆ ಹೇಳಿ, ಡಿಸ್ಕ್ರಿಪ್ಷನಲ್ಲಿ ಅವ್ರ ವಾಟ್ಸಪ್ ಲಿಂಕ್ ಕೊಡ್ತೀನಿ ಓನರ್ದು. ಇದನ್ನು ಪೇಸ್ಟ್ ಥರ ಮಾಡ್ಕೊಳ್ತೀನಿ, ಅರ್ಧಂಬರ್ಧ ಪೇಸ್ಟ್ ಮಾಡ್ಕೊಳ್ತೀನಿ, ಫುಲ್ಲು ಪೇಸ್ಟ್ ಮಾಡಲ್ಲ. ಇದಕ್ಕೂ ಒಂದು ಕಾರಣ ಇದೆ, ಯಾಕೆ ಫುಲ್ ಮಾಡ್ಬೋದಲ್ಲ ಹೇಮಾ ಅಂತ ಹಿರಿ ಹೇಳ್ತೀನಿ. ನಾನು ಫುಲ್ ಮಾಡಿ ರೆಮಿಡಿ ಮಾಡೋಕ್ಕೆ 10 ನಿಮಿಷ ಆಗುತ್ತೆ. ಸೊ ಅದು ಒಂದು ಅರ್ಧಂಬರ್ಧ ಇರಲಿ. ನೋಡಿ, ಲಾಸ್ಟ್ ಟೈಮು ನಮ್ಮ ಸಬ್ಸ್ಕ್ರೈಬರ್ ನೋಡಿ ಯಾವ ರೀತಿ ಇತ್ತು ಸ್ಪಾಟ್ ಪಿಗ್ಮೆಂಟೇಷನ್. ಕ್ಲಿಪ್ಪಿಂಗ್ಸ್ ಹಾಕ್ತಾಯಿದ್ದೀನಿ. ಇದು ಪ್ರೀವಿಯಸ್ ವೀಡಿಯೋದು, ಹೋದ ವಾರದ ವೀಡಿಯೋದು ಈ ಥರ ಇತ್ತು. ನಿಮಗೆ ಮೂಗತ್ರ ಸ್ಪಾಟ್ ಪಿಗ್ಮೆಂಟೇಷನ್ ಕಾಣ್ತಿದೆಯಾ? ಅದೇ ಸ್ಪಾಟ್ ಪಿಗ್ಮೆಂಟೇಷನು. ಫಸ್ಟ್ ಒಂದು ಸಲ ಕ್ಲಿಯರಾಗಿ ನೋಡ್ಕೊಂಬಿಡಿ. ಯಾರಾದರೂ ಬ್ಯಾಡ್ ಕಮೆಂಟ್ಸ್ ಹಾಕೋಕ್ಕೆ ಮುಂಚೆ ಓ ಇರಲೇ ಇರಲಿಲ್ಲ ಆ ಥರ ಎಲ್ಲ ಮಾತಾಡ್ತಾರೆ ಕೆಲವರು, ಎಲ್ಲರೂ ಅನ್ನಿಲ್ಲ ಕೆಲವರು. ಫಸ್ಟು ಮೂಗತ್ರ ನೋಡ್ಕೊಳ್ಳಿ, ಸ್ಪಾಟ್ ಪಿಗ್ಮೆಂಟೇಷನ್ ಇದು ಆಯಿತಾ. ಸೊ ಇದಕ್ಕೆ ನಾನು ರೆಮಿಡಿ ಇವಾಗ ಲಾಸ್ಟ್ ವೀಕ್ ಮಾಡಿದ್ದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಷ್ಟು ವಾಸಿ ಆಯಿತು ಏನು ನೋಡಿ. ಈ ಥರ ಇದ್ದಿದ್ದು ಟ್ರೀಟ್ಮೆಂಟು ಲಾಸ್ಟ್ ವೀಕ್ ಮಾಡಿದ್ದೀನಿ. ನಿಮ್ಗೆ ಜಸ್ಟ್ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಆನ್ ಮಾಡ್ತಾಯಿದ್ದೀನಿ. ಇದ್ರದ್ದು ಕಂಪ್ಲೀಟ್ ಡೀಟೇಲ್ಡ್ ವೀಡಿಯೋ ಇದೆ ಲಾಸ್ಟ್ ವೀಕ್ದು, ಬೇಕಿದ್ದರೆ ಹೇಳಿ ನಾನು ಕೊಡ್ತೀನಿ ನಿಮಗೆ ಡಿಸ್ಕ್ರಿಪ್ಷನ್. ನೋಡಿ ಯಾವ ರೀತಿ ಇದೆ ಸ್ಪಾಟ್ ಪಿಗ್ಮೆಂಟೇಷನ್ ಅಂತ. ಆಫ್ಟರ್ ಅದು ಈ ಥರ ಇದ್ದಿಂದ ನೋಡಿ ನಾನು ಟ್ರೀಟ್ಮೆಂಟ್ ಮಾಡಿ ಈ ಥರ ಮಾಡಿದೆ. ಇದು ಲಾಸ್ಟ್ ವೀಕ್ದು first day of the pigmentation treatment ಇದು. ಓಕೆನಾ? ನಿಮಗೆ ಡಿಫ್ರೆನ್ಸಸ್ ಗೊತ್ತಾಗ್ತಿದೆಯಲ್ಲ ಮೂಗ್ ಮೇಲಿರೋದು. ಓಕೆ, ಇವತ್ತು ಸೆಕೆಂಡು ಥರ್ಡ್ ಡೇ 2 ದಿನ ಮುಗಿಸಿದ್ದೀನಿ. ಇವತ್ತು 4ನೇ ದಿನದ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡಿ. ಓಕೆ, ಫಸ್ಟ್ ಹೆಂಗಿತ್ತು ಆಮೇಲೆ ನೋಡಿ ಹೆಂಗಾಯಿತು. ಇದು ಫಸ್ಟ್ ಡೇ ಆಗಿರೋದು ಟ್ರೀಟ್ಮೆಂಟ್. ಫೈನ್ ಫ್ರೆಂಡ್ಸ್, ಈಗ ನಾವು ತುಳಸಿ ಏನು ಮಾಡ್ಕೊಂಡ್ವಿ, ಕಡುಕ ಏನು ಮಾಡ್ಕೊಂಡ್ವಿ, ಅದೆಲ್ಲ ಒಂದು ಪಕ್ಕ ನೆನಿಲಿ, ಅದು ಒಂದು 5 ನಿಮಿಷ ನೆನಿಬೇಕು ಅಂತ ಹೇಳಿರೋದು. ಇವತ್ತು ನೋಡಿ ಇವಾಗ ಎಷ್ಟಿದೆ ಪಿಗ್ಮೆಂಟೇಷನ್ ನೋಡ್ಕೊಳ್ಳಿ. ಫೋರ್ತ್ ಡೇಯಲ್ಲಿ ಈ ಕಡೆ ಎಲ್ಲ ಕಾಣ್ತಿದೆಲ್ಲ ನಿಮಗೆ. ಇದು ಫೋರ್ತ್ ಡೇ ಟ್ರೀಟ್ಮೆಂಟ್ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟ್ ಡೇಗೂ ಫೋರ್ತ್ ಡೇಗೆ ಎಷ್ಟು ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗ್ತಿದೆ ಅಲ್ಲ? ನೋಡಿ ಇಲ್ಲೆಲ್ಲ ಇದೆ ಅಲ್ವಾ, ಕಾಣ್ತಾ ಇದೆಯಲ್ಲ ಸ್ವಲ್ಪ ಇರೋದು. ಫಸ್ಟ್ ಡೇ ಫುಲ್ ಇತ್ತು. ಈಗ ನಾನು ಸ್ವಲ್ಪ ತುಳಸಿ ಒಳಗೆ ಆ ತುಳಸಿದು ಏನಿತ್ತು ಪೇಸ್ಟ್ ಅದಕ್ಕೆ ಕಾಟನ್ ಡಿಪ್ ಮಾಡಿ ಚೆನ್ನಾಗಿ ಒರೆಸ್ತಾ ಇದ್ದೀನಿ. ಅಲ್ಲಿ ಚೆನ್ನಾಗಿ ಒರೆಸ್ತಾ ಇದ್ದೀನಿ. ಒಂದು 5ರಿಂದ 10 ನಿಮಿಷ ಕ್ಲೀನ್ ಮಾಡಿದ್ದೀನಿ. ನಾನು ಬರೀ ವೀಡಿಯೋನ ಒಂದು 2 ಸೆಕೆಂಡ್ ಮಾಡಿರ್ಬೋದು ಅಷ್ಟೇ, ಬಟ್ 10 ನಿಮಿಷ ಕ್ಯಾಮ್ರಾ ಆಫ್ ಮಾಡಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. 3ರಿಂದ 4 ಕಾಟನ್ ಅದ್ದಿ ಅದ್ದಿ ತೆಗೆದಿದ್ದೀನಿ. ಈಗ ನೋಡಿ ಅದ್ದಿ ಅದ್ದಿ ತೆಗೆದ್ಮೇಲೆ ಎಷ್ಟು ಕ್ಲಿಯರ್ ಆಯಿತು ಸ್ಕಿನ್ನು. ಈಗ ಆ ಕಡುಕಾಯಿ ಹಳೆಕಾಯಿದು ಬೀಜದ್ದು ಇದು ಪೇಸ್ಟ್ನ ಹಾಕ್ತಾಯಿದ್ದೀನಿ.
ಹಾಲು ಮೊಸರು ಏನಿಲ್ಲ, ಬರೀ ಕುಡಿಯೋ ನೀರಲ್ಲಿ ನಾನು 3ರಿಂದ 4 ಸಲ ತುಳಸಿಯಲ್ಲಿ ಅದ್ದಿ ಅದ್ದಿ ಒರೆಸಿದ್ದೀನಿ. ಬರೀ ಒಂದೇ ಸಲ ನಾನು ನಿಮ್ಮ ಜೊತೆ ವೀಡಿಯೋ ಶೂಟ್ ಮಾಡಿರೋ 10 ನಿಮಿಷ ತೊಗೊಂಡಿದ್ದೀನಿ ಆ ಪ್ರೊಸೀಜರ್ ನಾನು. ಓಕೆ, 10 ನಿಮಿಷ ಅಂದರೆ ಅಲ್ಲಿ ಎಳ್ಕೊಂಡೋಗ್ಬಿಡುತ್ತೆ ವೀಡಿಯೋ, ಆಮೇಲೆ ನೋಡೋರ್ಗೂ ಬೋರ್ ಆಗುತ್ತೆ. ಅದಕ್ಕೆ ಕ್ಯಾಮ್ರಾ ಆಫ್ ಮಾಡಿ ನಿಮ್ಮ ಜೊತೆ ಫಸ್ಟ್ ಟೈಮ್ ಕ್ಲೀನ್ ಮಾಡಿದ್ದು ಮಾತ್ರ ಶೇರ್ ಮಾಡಿದ್ದೀನಿ. ನೋಡಿ ಈಗ ಎಷ್ಟು ಕ್ಲಿಯರ್ ಆಗಿದೆ. ನೆಕ್ಸ್ಟು ನಾನು ಫೇಸ್ಗೂ ಅಪ್ಲೈ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಅಪ್ಲೈ ಮಾಡಿ ಸುಮಾರು 5ರಿಂದ 8 ನಿಮಿಷ ನಿಮಗೆ ಡ್ರೈ ಆಗ್ತಿದೆ ಅಂತ ಗೊತ್ತಾಗುತ್ತೆ. ಓಕೆ, ಇದು ಸ್ಪಾಟ್ ಪಿಗ್ಮೆಂಟೇಷನ್ಗೆ ನೋಡಿ ಹೆಂಗೆ ಡ್ರೈ ಆಗಿದೆ ಅಂತ. ಈಗ ವೆಟ್ಟು ಕಾಟನಲ್ಲಿ ತೆಗಿತಾ ಇದ್ದೀನಿ. ಓಕೆ, ಯೆಟ್ ಅಗೇನ್ ತುಳಸಿ ಪ್ಯಾಚ್ ಟೆಸ್ಟ್ ಮಾಡಿದ್ದೆ, ಮತ್ತು ಕಡುಕಾಯಿ ಯಾವುದೇ ನಾವು ಹಾಕಿದ್ರೂ ಆಯುರ್ವೇದಿಕ್ ಇದನ್ನು ಪ್ಯಾಚ್ ಟೆಸ್ಟ್ ಮಾಡಿರಬೇಕು. ಫೈನ್. ನೋಡಿ ಕ್ಲಿಯರ್ ನೀವೇ ನೋಡ್ತಾ ಇದ್ದೀರಾ ವಿತ್ ಪ್ರೂಫು. ಇಲ್ಲೇನು ಮ್ಯಾಜಿಕ್ಕು ಟ್ರಿಕ್ಸು ಅದೇನೂ ಇಲ್ಲ, ಆಯಿತಾ? ಸೊ ಇರೋ ಸತ್ಯನ ನಾನು ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಸ್ಟಾರ್ಟಿಂಗಿಗೂ ಇವತ್ತಿಗೂ ನೋಡಿ, ಫಸ್ಟ್ ಡೇಗೂ ಫೋರ್ತ್ ಡೇಗೆ, ಇದು ಫೋರ್ತ್ ಡೇ. ನಾನು ಸೆಕೆಂಡ್ ಡೇ ತರ್ಡ್ ಡೇದಿದೆ, ನಾನು ಹಾಕಲಿಲ್ಲ ಅಷ್ಟೇ ವೀಡಿಯೋಸು. ಇದು ಫೋರ್ತ್ ಡೇ ನೋಡಿ, ಅದು 10 ನಿಮಿಷ ಉಜ್ಜಿದ್ದೀನಿ ಆ ಕಡೆ, ಆ ಡೀಪು ಪೋರ್ಸ್ ಏನಿದೆಯೋ. ಓಕೆ, ಸೊ ಫಸ್ಟ್ ಡೇಗೂ ಫಿಫ್ತ್ ಡೇಗೆ ಎಲ್ಲರಿಗೂ ಸ್ಕಿನ್ ಟೈಪ್ ಒಂದೇ ಚರ್ಮ, ಬಟ್ ಟೈಪ್ಸ್ ಬೇರೆ, oily, dry, sensitive, combination, normal. So ಆ ನಿಟ್ಟಿನಲ್ಲಿ ನಮ್ಮ ಹಸ್ಬೆಂಡ್ದು ನಾರ್ಮಲ್ ಆದ್ರೂ ಪಿಗ್ಮೆಂಟೇಷನ್ ಇತ್ತು, ಸ್ಪಾಟ್ ಪಿಗ್ಮೆಂಟೇಷನ್. ನೋಡಿ ನೀಟಾಗಿ ಒರೆಸಿದ್ದೀನಿ. ಸೊ ಫಸ್ಟ್ ನೋಡಿ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಿದೆ. ಇಲ್ಲೇನು ಮುಚ್ಚು ಮರೆ, ಲೈಟ್ ಹಾಕಿರೋದು, ಫಿಲ್ಟ್ರು ಏನೂ ಇಲ್ಲ. ಯಾಕೆ ಅಂದರೆ ಕೆಲವೊಬ್ಬರು ಹಾಕ್ತಾರೆ ಫಿಲ್ಟ್ರು ಅಂತ. ಸೊ ಆ ಫಿಲ್ಟ್ರ್ ಹಾಕೋರ್ಗೆ ನಾನು ಹೇಳ್ತಿದ್ದೀನಿ, ನೆಸಿಟಿನೇ ಇಲ್ಲ ಅವೆಲ್ಲ ಮಾಡಿಕೊಂಡು. ನೋಡಿದ್ರಲ್ಲ.
ನೋಡಿದ್ರಲ್ಲ, ವಿಡಿಯೋನು ನೋಡಿದ್ರಲ್ಲ, ವಿತ್ ಪ್ರೂಫ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾಲ್ಕನೇ ದಿನದದು ಫಸ್ಟ್ ಡೇದು ವೀಡಿಯೋ ಕ್ಲಿಪ್ಪಿಂಗ್ಸ್ ಇದೆ, ಫೋರ್ತ್ ಡೇದು ವೀಡಿಯೋ ಕ್ಲಿಪ್ಪಿಂಗ್ಸ್ ಇದೆ. ಯಾಕೆಂದರೆ ಯೂಶ್ವಲಿ ಬಿಸಿಲಲ್ಲಿ ಓಡಾಡ್ತಾನೆ ಇರ್ತಾರೆ, ಸೊ ಪ್ರಿಕಾಷನ್ಸ್ ತೊಗೊಳ್ಳಲ್ಲ. ಸೊ ಆ ರೆಮಿಡೀಸ್ ನೋಡಿ, ಕೇವಲ 50 ರೂಪಾಯಿ ತುಳಸಿ ಆಗಿರ್ಬೋದು ಅಥವಾ ನಮ್ಮ ಮುಲತಿ ಆಗಿರ್ಬೋದು, ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಿ. ಓಕೆ, ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನಿಸುತ್ತೆ. ಇಷ್ಟ ಆದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ರಾಧಾ ಮ್ಯಾಮ್ಗೆ thank you ಅಂತ ಹೇಳ್ತೀನಿ. ಯಾಕೆ ಮ್ಯಾಮ್ ನೀವು ಮೆಂಬರ್ಶಿಪ್ ತೊಗೊಳಕ್ಕೆ ಹೋದ್ರಿ? ನಾನು ಮೆಂಬರ್ಶಿಪ್ ತೊಗೊಳ್ಬೇಡಿ ತೊಗೊಳ್ಬೇಡಿ ಅಂದರೆ ನೀವು ತೊಗೊಂಡಿದ್ದೀರಾ. ರಾಧಾ ಮ್ಯಾಮ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ದಯವಿಟ್ಟು ನನ್ನ ಮೆಂಬರ್ಶಿಪ್ ತೊಗೊಂಡು ದುಡ್ಡು ಹಾಳು ಮಾಡಬೇಡಿ. ನೀವು ಕಷ್ಟಪಟ್ಟು ದುಡಿಯೋದೇ ಅಲ್ವಾ ದುಡ್ಡನ್ನ. ನಿಮ್ಗೆ ಯಾರು ಫ್ರೀಯಾಗಿ ಕುತ್ಕೊಂಡು ನೀವು ಕುತ್ಕೊಂಡಿದ್ದ ಜಾಗದಲ್ಲಿ ಯಾರೂ 1 ರೂಪಾಯಿ ಕೊಡೋಲ್ಲ, ನನಗೂ ಕೊಡೋಲ್ಲ. ಆ ನಿಟ್ಟಿನಲ್ಲಿ ನೀವು ಏನಾದ್ರು ನನಗೆ ಹೆಲ್ಪ್ ಮಾಡಬೇಕು ಅಂದರೆ ದಯವಿಟ್ಟು ಹೈಪ್ ಮಾಡಿ, ಅಷ್ಟೇ ಕೇಳ್ಕೊಳ್ಳೋದು. ಚಾನಲ್ನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ, ಈ ಥರ ಒಂದು ಚಾನಲ್ ಇದೆ ಅಂತ ಅಷ್ಟೇ. ನನಗೇನು ಮೆಂಬರ್ಶಿಪ್ ತೊಗೊಳ್ಬೇಡಿ, ನಾನು ಇದನ್ನೇ ಹೇಳ್ತಾ ಬರ್ತಿರೋದು. ನಾನು ನಿನ್ನೆ ನೋಡಿದೆ ಆ್ಯಕ್ಚುಲಿ, ನಾನು ಪ್ರತಿ ಸಲ ಹೇಳ್ತಿದ್ದೆ, ಬಟ್ ಈಗ ಒಂದು ಸ್ವಲ್ಪ ದಿನದಲ್ಲಿ ನಾನು ಆ ವಿಷಯನೇ ಮರ್ತೋಗಿದ್ದೆ. ನಿನ್ನೆ ರಾಧಾ ಮ್ಯಾಮ್ ತೊಗೊಂಡಿದ್ದಾರೆ. ದಯವಿಟ್ಟು 4 ದಿನಕ್ಕಿಂತ ಯಾಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀರಾ? ಆಮೇಲೆ ಏನೋ ಯಮ್ಮನ್ಗೆ ಇಷ್ಟು ಕೊಬ್ಬು ಅಂತ ಅಂದ್ಕೊಂಬೇಡಿ, ಯಾಕೆಂದರೆ ಒಂದೊಂದು ರೂಪಾಯಿ ದುಡಿಯೋದು ತುಂಬ ಕಷ್ಟ ಇದೆ ಅಂತ ನನಗೂ ಗೊತ್ತಿದೆ.
ನಿಮಗೂ ಗೊತ್ತು, ನನಗೂ ಗೊತ್ತು. ಅದಕ್ಕೆ ಖರ್ಚು ಮಾಡೋಕ್ಕೆ ಹೋಗಬೇಡಿ. ನಾವು ಮಾಡೋ ವೀಡಿಯೋಸ್ಗೆ ಯೂಟ್ಯೂಬ್ ದುಡ್ಡು ಕೊಡುತ್ತೆ. ಪಾಪ ನೀವು ಯಾಕೆ ಅದೇ ದುಡ್ಡಿದ್ರೆ ನಿಮಗೆಲ್ಲ ಒಂಚೂರು ಆಗುತ್ತೆ ಅಲ್ವಾ? ನಾನು ಸೀಕ್ರೆಟ್ ರೆಮಿಡೀಸ್ ಅಂತ ಏನೂ ಮಾಡಲ್ಲ ಫ್ರೆಂಡ್ಸ್. ಏನೇನು ಸೀಕ್ರೆಟ್ ಇದೆಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ. ಮೆಂಬರ್ಶಿಪ್ ತೊಗೊಂಡು ದುಡ್ಡು ವೇಸ್ಟ್ ಮಾಡಬೇಡಿ. ಆಮೇಲೆ ಕೊಬ್ಬು ಅಂತ ಮಾತ್ರ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಯಾಕೆಂದರೆ ದುಡ್ಡು ಎಲ್ಲರಿಗೂ ದುಡ್ಡೇ, ನಂದಾಗಿರ್ಬೋದು ನಿಮ್ಮದಾಗಿರ್ಬೋದು. ನಮ್ಮ ಒಂದು ವೀಡಿಯೋನ ನೋಡಿ, ನನಗೆ ನೀವೇನಾದ್ರು ಒಳ್ಳೇದು ಮಾಡಬೇಕು, ಹೆಲ್ಪ್ ಮಾಡಬೇಕು ಅಂತ ನಿಮ್ಗೆ ಏನಾರು ಆಸೆ ಇದೆ, ಎರಡು ವಿಷಯ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರಿ, ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ, ನನ್ನ ವೀಡಿಯೋಸ್ ನೋಡಿ, ಹೈಪ್ ಕೊಟ್ಟಿದ್ರೆ ಹೈಪ್ ಮಾಡಿ. ಇದಿಷ್ಟೇ ನಾನು ನಿಮ್ಮ ಹತ್ರ ಹೆಲ್ಪ್ ಕೇಳೋದು. ಮೆಂಬರ್ಶಿಪ್ ತೊಗೊಂಡು ದುಡ್ಡು ಮಾತ್ರ ವೇಸ್ಟ್ ಮಾಡಿ. ಓಕೆ, ರಾಧಾ ಮ್ಯಾಮ್ದನ್ನು ಸ್ಕ್ರೀನ್ಶಾಟ್ ಹಾಕ್ತೀನಿ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗಬೇಲ್ಲ. Thank you for watching.